ಸ್ನೇಹಿತರೆ, ಮೂರನೇ T20 ಪಂದ್ಯದಲ್ಲಿಯೂ ಕೂಡ ಜಿಂಬಾಬ್ವೆ ತಂಡವನ್ನು ಹೀನಾಯವಾಗಿ ಸೋಲಿಸಿದ ಭಾರತ ತಂಡವನ್ನು ನೋಡಿ ಶಾಕ್ ಆದ ಆಸ್ಟ್ರೇಲಿಯಾದ ದಿಗ್ಗಜ ಆಟಗಾರ ರಿಕಿ ಪಾಂಟಿಂಗ್ ಅವರು ಸೇರಿದಂತೆ ಆಟಗಾರರಾದ ಸ್ಟೀವ್ ಸ್ಮಿತ್, ಟ್ರಾವಿಸ್ ಹೆಡ್ ಹಾಗೂ ಪ್ಯಾಟ್ ಕಮಿನ್ಸ್ ಅವರು ಟೀಂ ಇಂಡಿಯಾ ಬಗ್ಗೆ ನೀಡಿದರು ಆಘಾತಕಾರಿ ಹೇಳಿಕೆ. ಈ ಆಟಗಾರರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಮತ್ತು MS ಧೋನಿಯಲ್ಲಿ ಯಾರು ಅದ್ಭುತವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಜಿಂಬಾಬ್ವೆ ನಡುವೆ ನಡೆದ ಮೂರನೇ T20 ಪಂದ್ಯದಲ್ಲಿ ಟಾಸ್ ಗೆದ್ದ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ 20 ಓವರ್ಗಳಲ್ಲಿ ತನ್ನ 4 ವಿಕೆಟ್ ಅನ್ನು ಕಳೆದುಕೊಂಡು 182 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಜಿಂಬಾಬ್ವೆ ತಂಡ ಭಾರತ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 23 ರನ್ಗಳಿಂದ ಹೀನಾಯವಾಗಿ ಸೋತಿತು. ಇದರೊಂದಿಗೆ ಸತತವಾಗಿ 2 ಪಂದ್ಯಗಳಲ್ಲಿ ಗೆದ್ದ ಭಾರತ ತಂಡವನ್ನು ನೋಡಿ ಶಾಕ್ ಆದ ಆಸ್ಟ್ರೇಲಿಯಾದವರು ಹಲವು ಶಾಕಿಂಗ್ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ ರಿಕಿ ಪಾಂಟಿಂಗ್ ಅವರು ದೊಡ್ಡ ದೊಡ್ಡ ತಂಡಗಳನ್ನು ಸೋಲಿಸುವ ಮತ್ತು ಇಂಟರ್ ನ್ಯಾಷನಲ್ ಕ್ರಿಕೆಟ್ನಲ್ಲಿ ಒಳ್ಳೆ ಹೆಸರು ಮಾಡಿರುವ ಜಿಂಬಾಬ್ವೆ ತಂಡವನ್ನು ಸತತವಾಗಿ 2 ಬಾರಿ ಸೋಲಿಸುವುದು ಅಷ್ಟು ಸುಲಭವಲ್ಲ. ಆದರೆ ಈ ಕೆಲಸವನ್ನು ಭಾರತದ B ತಂಡ ಮಾಡಿ ತೋರಿಸಿದೆ. ನಿಜ ಹೇಳಿದರೆ ಎಲ್ಲಾ ದೇಶಗಳಿಗಿಂತ ಭಾರತ ತಂಡದಲ್ಲಿ ಬಹಳ ಟ್ಯಾಲೆಂಟೆಡ್ ಆದ ಆಟಗಾರರಿದ್ದಾರೆ ಮತ್ತು ಕ್ರಿಕೆಟ್ನಲ್ಲಿ ಎಷ್ಟೇ ಹೆಸರುವಾಸಿಯಾಗಿದ್ದರೂ ಕೂಡ ನಮ್ಮ ದೇಶದಲ್ಲಿ ಯಾಕೆ ಗಿಲ್, ಅಭಿಷೇಕ್ ಶರ್ಮಾ ಮತ್ತು ರಿಂಕು ಸಿಂಗ್ ನಂತಹ ಟ್ಯಾಲೆಂಟೆಡ್ ಆಟಗಾರರು ಇಲ್ಲ ಎಂದು ಹಲವು ಬಾರಿ ನನಗೆ ಜಲಸ್ ಆಗುತ್ತೆ ಎಂದು ಹೇಳಿದರು. ನಂತರ ಮಾತನಾಡಿದ ಟ್ರಾವಿಸ್ ಹೆಡ್ ಅವರು, ಭವಿಷ್ಯದ ಯುವ ಆಟಗಾರರ ಈ ತಂಡಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಸತತವಾಗಿ ಜಿಂಬಾಬ್ವೆನಂತಹ ತಂಡದ ವಿರುದ್ಧ ಪಂದ್ಯವನ್ನು ಗೆಲ್ಲುವುದು ಅಷ್ಟು ಸುಲಭವಲ್ಲ. ಏಕೆಂದರೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದಿದ್ದರೂ ಕೂಡ ಈ ಯುವ ಆಟಗಾರರು ಆಡುತ್ತಿರುವುದನ್ನು ನೋಡಿದರೆ ಈ ತಂಡ ಯಾವುದೇ ದೊಡ್ಡ ತಂಡವನ್ನು ಕೂಡ ಬಹಳ ಸುಲಭವಾಗಿ ಸೋಲಿಸುತ್ತದೆ ಎಂದು ಎನಿಸುತ್ತಿದೆ. ಇವತ್ತಿನ ಗೆಲುವಿಗೆ ನಾನು ಈ ತಂಡಕ್ಕೆ ಕಂಗ್ರಾಚುಲೇಷನ್ ಹೇಳಲು ಬಯಸುತ್ತೇನೆ ಎಂದು ಹೇಳಿದರು. ನಂತರ ಮಾತನಾಡಿದ ಸ್ಟೀವ್ ಸ್ಮಿತ್ ಅವರು, ಇದಕ್ಕೆ ಟೀಂ ಇಂಡಿಯಾದ ಟ್ಯಾಲೆಂಟ್ ಅನ್ನು ಇಷ್ಟು ಹೊಗಳೋದು, ಏಕೆಂದರೆ ಈ ಆಟಗಾರರ ಫ್ಯೂಚರ್ ಬಹಳ ಬ್ರೈಟ್ ಆಗಿದೆ. ಅದಕ್ಕೆ ಹೇಳೋದು ಟೀಂ ಇಂಡಿಯಾ ಬೇಕಾದರೆ 3 ತಂಡವನ್ನು ಮಾಡಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕೂಡ ಪಂದ್ಯವನ್ನು ಗೆಲ್ಲಬಹುದು ಎಂದು. ಜಿಂಬಾಬ್ವೆ ವಿರುದ್ಧದ ಈ ಗೆಲುವು ಇದರ ಲೈವ್ ಎಕ್ಸಾಂಪಲ್. ಆದರೆ ದುಃಖದ ವಿಷಯವೇನೆಂದರೆ ಟೀಂ ಇಂಡಿಯಾದಲ್ಲಿ ಅನೇಕ ಟ್ಯಾಲೆಂಟೆಡ್ ಆಟಗಾರರು ಇರುವ ಕಾರಣ ಟೀಂ ಇಂಡಿಯಾದ ಮ್ಯಾನೇಜ್ಮೆಂಟ್ ಯಾವ ಆಟಗಾರನಿಗೆ ಅವಕಾಶ ಕೊಡಬೇಕು ಎಂಬುದರ ಬಗ್ಗೆ ಬಹಳ ಯೋಚನೆ ಮಾಡಬೇಕಾಗುತ್ತದೆ ಮತ್ತು ಇದರ ಕಾರಣ ಅನೇಕ ಟ್ಯಾಲೆಂಟೆಡ್ ಆಟಗಾರರಿಗೆ ಅವಕಾಶ ಸಿಗದ ಕಾರಣ ಅವರ ಕರಿಯರ್ ಹಾಳಾಗುತ್ತೆ.
ಎಂದು ಹೇಳಿದರು. ನಂತರ ಮಾತನಾಡಿದ ಪ್ಯಾಟ್ ಕಮಿನ್ಸ್ ಅವರು, ನಿಜ ಹೇಳಿದರೆ ನನಗೆ ಅರ್ಥವಾಗುತ್ತಿಲ್ಲ. ಈ ಟೀಂ ಇಂಡಿಯಾವನ್ನು ನೋಡಿ ಸಂತೋಷವಾಗಬೇಕೋ ಅಥವಾ ದುಃಖವಾಗಬೇಕೋ. ಒಂದು ಕಡೆ ಪಾಕಿಸ್ತಾನ್ನಂತಹ ತಂಡವನ್ನು ಸೋಲಿಸುವ ಸಾಮರ್ಥ್ಯವನ್ನು ಹೊಂದಿರುವ ಜಿಂಬಾಬ್ವೆ ತಂಡವನ್ನು ಭಾರತ ತಂಡ ಬಹಳ ಸುಲಭವಾಗಿ ಸೋಲಿಸುತ್ತಿರುವುದು ನಿಜಕ್ಕೂ ಆಶ್ಚರ್ಯ ಮತ್ತು ಅದ್ಭುತ ಕೂಡ. ಏಕೆಂದರೆ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲದ ಭಾರತದ B ತಂಡ ಜಿಂಬಾಬ್ವೆನಂತಹ ಎಕ್ಸ್ಪೀರಿಯನ್ಸ್ ಆದ ತಂಡವನ್ನು ಸತತವಾಗಿ ಸೋಲಿಸುತ್ತಿದೆ. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾನಂತಹ ದಿಗ್ಗಜ ಆಟಗಾರರು ಇಲ್ಲದಿರುವ ಈ ತಂಡ ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂದು ಅಂದುಕೊಂಡಿದ್ದ ನನಗೆ ಇಂದು ಭಾರತೀಯ ಆಟಗಾರರು ತಪ್ಪು ಎಂದು ಸಾಬೀತು ಮಾಡಿದ್ದಾರೆ ಎಂದು ಹೇಳಿದರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.